ಸರ್, ಏನಕ್ಕಾಗಿ ಇದು ಪ್ರತಿಭಟನೆ?
ಈ ಬಗ್ಗೆ ಅನೇಕ ಹೋರಾಟಗಳನ್ನ ಮಾಡ್ತಾ ಮಾಡ್ತಾ ಬಂದಾಗ ನಮ್ಮ ಹೋರಾಟ ಪ್ರಾರಂಭ ಮಾಡಿದ್ದೇವೆ.
ಸರ್, ಇದು ಎಷ್ಟು ದಿನ ಹೋರಾಟ ಇದು?
ಈಗ ಇಪ್ಪತ್ತೊಂಬತ್ತನೇ ತಾರೀಕಿಂದ ಪ್ರಾರಂಭ ಮಾಡಿದ್ದೀವಿ ಹಗಲು ರಾತ್ರಿ.
ತುಂಬ ಬೆಂಬಲ ಕೊಡಬೇಕು ಅನ್ನೋದು ನಮ್ಮ ಆಸೆ.
ಸರ್, ನಿಮ್ಮ ಹೆಸರು?
ಬಿ ಎನ್ ರಾಜು ಅಂತೇಳಿ.
ಸರ್, ಏನಕ್ಕಾಗಿ ಇದು ಪ್ರತಿಭಟನೆ?
ಭದ್ರಾವತಿಯಲ್ಲಿ ನಲವತ್ತು ವರ್ಷಗಳಿಂದ ಒಂದು ಅಂಬೇಡ್ಕರ್ ಭವನ ಸಾರ್ವಜನಿಕರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಡೆಸಲಿಕ್ಕೆ, ಸಭೆ ಸಮಾರಂಭ ನಡೆಸಲಿಕ್ಕೆ, ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ವೇದಿಕೆ ಬೇಕಾಗಿತ್ತು. ಅದರಲ್ಲೂ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಒಂದು ದೊಡ್ಡದಾದಂಥ ಅಂಬೇಡ್ಕರ್ ಭವನ ಬೇಕು ಅಂತ ಹೇಳಿದ್ರೆ ನಲವತ್ತು ವರ್ಷಗಳಿಂದಲೂ ಭದ್ರಾವತಿಯಲ್ಲಿ ಸರಿಯಾದ ಸ್ಥಳವನ್ನು ನೀಡದೇ ಅವಮಾನ ಮಾಡಿತ್ತು. ಈ ಬಗ್ಗೆ ಅನೇಕ ಹೋರಾಟಗಳನ್ನ ಮಾಡ್ತಾ ಮಾಡ್ತಾ ಬಂದಾಗ ನಗರದ ಕೇಂದ್ರ ಭಾಗವಾದಂಥ ಕನಕಮಂಟಪ ಮುಂಭಾಗದಲ್ಲಿ ಇವತ್ತೇನು ಕಟ್ಟಿದ್ದಾರೆ ಬಿ ಒ ಕಚೇರಿ ಪಕ್ಕ ಈ ಸುಂದರವಾದಂಥ ವಿಶಾಲ ಭವನ ಅಂಬೇಡ್ಕರ್ ಭವನವನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭ ಮಾಡಿ ಇಲ್ಲಿವರೆಗೂ ಹಂತ ಹಂತವಾಗಿ ಅನೇಕ ಹೋರಾಟಗಳ ನಡುವೆ ಪೂರ್ಣಗೊಂಡು ನಿಂತಿದೆ. ಈ ಭವನವನ್ನು ಘನತೆ ಗೌರವದಿಂದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡಬೇಕು ಅಂತೇಳಿ ನಮ್ಮ ಹೋರಾಟ ಪ್ರಾರಂಭ ಮಾಡಿದ್ದೇವೆ. ಅದರ ಮುಖ್ಯ ಉದ್ದೇಶ ಅಂಬೇಡ್ಕರ್ ಅವರು ವಿಶ್ವಮಾನವ, ವಿಶ್ವಚೇತನ, ಮಹಾನ್ ನಾಯಕರಾಗಿರೋದ್ರಿಂದ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಸಂವಿಧಾನ ಮತ್ತು ಅಂಬೇಡ್ಕರ್ ಬಗ್ಗೆ ಹೆಚ್ಚು ಜ್ಞಾನ ಮತ್ತು ಆಸಕ್ತಿ ಇರೋದ್ರಿಂದ ಸ್ವತಃ ಮುಖ್ಯಮಂತ್ರಿಗಳು ಬಂದು ಅಂಬೇಡ್ಕರ್ ಅವರಿಗೆ ಹೆಸರಿಗೆ ಗೌರವ ಕೊಡಬೇಕಾಗಿರೋದ್ರಿಂದ ಜೊತೆಲಿ ಅಂಬೇಡ್ಕರ್ ಭವನ ಕಟ್ಟಿದ್ದೇವೆ, ಹಿಂದ್ಗಡೆ ಊಟದಲ್ಲಿ ಇನ್ನೂ ಕಟ್ಟಿಲ್ಲ, ಅದಕ್ಕೆ ಎರಡು ಕೋಟಿ ರೂಪಾಯಿ ಬೇಕಾಗಿರೋದ್ರಿಂದ ಹೆಚ್ಚುವರಿ ಹಣವನ್ನು ಮುಖ್ಯಮಂತ್ರಿಗಳೇ ಬಿಡುಗಡೆ ಮಾಡಬೇಕಾಗಿರೋ ಅವಕಾಶ ಇರೋದ್ರಿಂದ ಸ್ವತಃ ಮುಖ್ಯಮಂತ್ರಿಗಳಿಗೆ ಭದ್ರಾವತಿಗೆ ಬಂದು ಈ ಭವನವನ್ನು ಉದ್ಘಾಟನೆ ಮಾಡೋದ್ರ ಮೂಲಕ ಭದ್ರಾವತಿಯ ಅನೇಕ ಸಮಸ್ಯೆಗಳನ್ನು ಕೂಡ ಬಗೆಹರಿಸಬೇಕು ಅನ್ನೋದು ನಮ್ಮ ಹೋರಾಟದ ಮುಖ್ಯ ಉದ್ದೇಶ.
ಸರ್, ಇದು ಎಷ್ಟು ದಿನ ಹೋರಾಟ ಇದು?
ಈಗ ಇಪ್ಪತ್ತೊಂಬತ್ತನೇ ತಾರೀಕಿಂದ ಪ್ರಾರಂಭ ಮಾಡಿದ್ದೀವಿ ಹಗಲು ರಾತ್ರಿ. ನಮಗೆ ನ್ಯಾಯ ಸಿಗೋವರೆಗೂ ಕೂಡ ಹೋರಾಟವನ್ನು ಮಾಡ್ತೇವೆ. ನವೆಂಬರ್ ಒಂದಕ್ಕೆ ಮಾನ್ಯ ಶಾಸಕರು ಬಿ ಕೆ ಸಂಗಮೇಶ್ ಅವರು ಇಲ್ಲಿ ಬರ್ತಾರೆ ರಾಷ್ಟ್ರಧ್ವಜ ಆರ್ಸಕ್ಕೆ. ಸೊ ಅವರು ಸ್ಥಳಕ್ಕೆ ಬಂದರೆ ನಾವು ಅವ್ರ ಮೂಲಕ ಮುಖ್ಯಮಂತ್ರಿಗಳನ್ನ ಕರೆಸಿ ಅಂತ ಒಂದು ಒತ್ತಾಯ ಮಾಡ್ತೇವೆ. ಅದಾದ ನಂತರ ಹೋರಾಟಗಳು ಬೇರೆ ರೀತಿಯನ್ನ ಬದಲಾವಣೆ ಮಾಡ್ಕೊಳ್ತೇವೆ.
ನಮಸ್ಕಾರ, ಸೋಮಣ್ಣ ಅಂತಂದು. ಅಂಬೇಡ್ಕರ್ ತುಂಬ ದಿನದಿಂದ ನಿಂತಿತ್ತು. ತುಂಬ ನಮ್ಮ ರಾಜಣ್ಣವರು ತುಂಬ ಶ್ರಮ ಪಟ್ಟಿದ್ದಾರೆ. ಅವರಿಂದನೇ ಒಂದು ಅಂಬೇಡ್ಕರ್ ಭವನ ಇವತ್ತು ಆಗ್ತೈತೆ ಅಂದರೆ ತುಂಬ ಹೆಮ್ಮೆ ಹೆಮ್ಮೆ. ಸಿದ್ದರಾಮಯ್ಯವ್ರು ಬಂದು ಇದನ್ನು ಓಪನ್ ಮಾಡಬೇಕು ಅನ್ನೋದೇ ನಮ್ಮ ಆಸೆ ಎಲ್ಲರದು. ಇದಕ್ಕೆ ಸಂಗಣ್ಣವರು ತುಂಬ ಬೆಂಬಲ ಕೊಡಬೇಕು ಅನ್ನೋದು ನಮ್ಮ ಆಸೆ. ನಮಸ್ತೆ.